ಫಸ್ಟ್ ಹೋಗೋದು bichale. ಬಿಚ್ಚಾಲೆಯಲ್ಲಿ ಮೂಲ ಬೃಂದಾವನ ಇದೆ ರಾಘವೇಂದ್ರ ಸ್ವಾಮಿ ಅವ್ರದ್ದು. ಆಮೇಲೆ ಅಪ್ಪಣಾಚಾರ್ಯರ ಮನೆ ಇದೆ.
ಹಾ ಹಾ
ಆಮೇಲೆ ಅದ್ರ ಅದಾದ್ಮೇಲೆ ಹದಿನಾಲ್ಕು ಕಿಲೋಮೀಟರ್ ಪಂಚಮುಖಿ ಆಂಜನೇಯ. ಅಲ್ಲಿ ಪಂಚಮುಖಿ ಆಂಜನೇಯ ಹತ್ರ ಲಕ್ಷ್ಮೀ
ಹ್ಮ್
ಲಕ್ಷ್ಮೀ ದೇವಸ್ಥಾನ.
ದೇವಸ್ಥಾನ ಇದೆ. ಹಾ, ರಾಯರು ತಪಸ್ ಮಾಡಿದ್ದು ಹನ್ನೆರಡು ವರ್ಷ ಅಲ್ಲಿ.
ಹ್ಮ್.
ಇದು ಬಿಚ್ಚಾಲೆಯಲ್ಲಿ ಅವರು ವಾಸವಾಗಿದ್ದು. ಆಮೇಲೆ ನಿಮ್ಗೆ ಇಲ್ಲಿ ಅಪ್ಪರ್ ಕಟ್ಟೆ ಅಂತಿದೆ. ಅಪ್ಪರ್ ಕಟ್ಟೆ ಅಂದ್ರೆ ರಾಘವೇಂದ್ರ ಸ್ವಾಮಿ ಅವರು ಶಿಷ್ಯರಿದ್ದಂಗೆ ಅವರು.
ಓಕೆ ಓಕೆ.
ಇವ್ರು ಏನ್ ಮಾಡಿದ್ರು ಅವ್ರ ಕನ್ಸ್ದಾಗ ಬರ್ತಿದ್ರು. ಅಲ್ಲಿ ಕಲ್ಯಾಣ ಮಂಟಪ ಇದೆ ಹಳೇದು.
ಹಾ ಹಾ ಹಾ.
ಆಮೇಲೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಇವ್ರು ರಾಘವೇಂದ್ರ ಸ್ವಾಮಿ ಅವರು ಸ್ಥಾಪನೆ ಮಾಡಿದ್ದದು. ಅಲ್ಲಿ ರಾಯರ ಪಾದಗಳಿದಾವೆ ಹಳೆ ಕಾಲದ್ದು.
ಓಕೆ. ಹಾ ಹಾ.
ಅವು ಅದಾದ್ಮೇಲೆ ಗೋಶಾಲೆ ಇದೆ Mantralaya, ಅದು ದೊಡ್ಡದು. ಅವೆಲ್ಲ ತೋರ್ಸ್ಕೊಂಡ್ ಬಂದ್ವಿ ಸರಿನಾ?
ಆಂಜನೇಯ ಸ್ವಾಮಿ ಟೆಂಪಲ್ ಇದೆಯಲ್ಲ, ಹೋಗ್ತಾ ಹಾಗೆ.
ಹಾ, ಅಭಯ ಆಂಜನೇಯ ಅದು. ಆ ಅಭಯ ಆಂಜನೇಯ ಹತ್ರನೇ ಗೋಶಾಲ.
ಅಭಯ ಆಂಜನೇಯ.
ಅದು ಹೊಸದಾಗಿದೆ.
ಓಕೆ ಸರ್.
ಇನ್ನು ರಾಮನ ಮೂರ್ತಿ ಇದೆ, ಅದು ಓಪನಿಂಗ್ ಆಗಿಲ್ಲ ಇನ್ನ. ಅವೆಲ್ಲ ತೋರ್ಸ್ಕೊಂಡು ಬಂದ್ವಿ, ಸರಿನಾ?
ಇದು ಅಭಯ ಆಂಜನೇಯ ದೇವಸ್ಥಾನ. ಸೊ ನೋಡಿ, ಶ್ರೀರಾಮ್. ನಾವೀಗ ಅಭಯಾಂಜನೇಯ ದೇವಸ್ಥಾನದಲ್ಲಿದ್ದೀವಿ. ನೆಕ್ಸ್ಟು ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ನಾವು?
ಹಿಂದ್ಗಡೆ ಅವ್ನು ನಿಂತಿದ್ದಾನೆ.
ನೆಕ್ಸ್ಟ್ ಎಲ್ಲಿ ಹೋಗ್ತಿರೋದು?
bichale.
bichale, ಅದು bichale ಅಲ್ಲ.
bichale.
ಹ್ಮ್ ಇಲ್ಲಿ ಬಿಚ್ಚಾಲೆಯಲ್ಲಿ ಇದ್ದೀವಿ ನಾವು. ನಾನು ನಿಮಗೆ ಪ್ರಸಾದ ಇದೆ ಇವತ್ತು ಗುರುವಾರ ಗುರುವಾರ. ಈ ಪ್ರಸಾದನ ಮುಗಿಸ್ಕೊಂಡು ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವೀಗ ಬಿಚ್ಚಾಲೆಯಲ್ಲಿದ್ದೀವಿ ಅಲ್ಲ?
ಹೌದು.
ಇಲ್ಲಿ ಗುರುವಾರ ಗುರುವಾರ ಪ್ರಸಾದ ಇರುತ್ತೆ. ಬನ್ನಿ, ಪ್ರಸಾದ ತಿನ್ಕೊಂಡು ಇಲ್ಲಿರುವಂತ ಏನೇನಿದೆ ರಾಯರದ್ದು ಆ
ರಾಯರು ಇಲ್ಲಿ ಜಪ ಮಾಡ್ತಾ ಇದ್ರು. ಅವ್ರು ಇಲ್ಲೇ ತುಂಬಾ ಒಂದ್ ಹದ್ನಾಲ್ಕು ಹದಿನೈದು ವರ್ಷ ತನಕ ಜಪ ಮಾಡ್ತಾ ಇದ್ರು. ಅದು ಜಪದ ಕಟ್ಟೆ ಅಲ್ಲಿದೆ.
ಅದೆಲ್ಲ ಒಂದಿದೆ, ತೋರಿಸ್ತಾನ ನಿಧಾನ ಎಲ್ಲ ತೋರಿಸ್ತೀವಿ ತಿನ್ಬಿಟ್ಟು.
ಬರೋ, ಅವರೇ ಹೇಳ್ತಾರೆ ಅಲ್ಲಿ.
ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ ತುಂಬಾ ಜನ. ಯಾರ್ಯಾರು ನೋಡಿಲ್ಲ ಅವರಿಗೆ ಈ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ ಫುಲ್, ಓಕೆನಾ? ಬನ್ನಿ. ಇಲ್ಲಿ ಗುರು ಗುರುವಾರ ರಾಯರ್ ಪ್ರಸಾದ ಕೊಡ್ತಿರ್ತಾರೆ. ನಾನು ಆಲ್ರೆಡಿ ಊಟ ಮಾಡಿದೆ, ಸ್ವಲ್ಪ ತಗೊಂಡಿರೋದು. ನೋಡಿ ಹೆಂಗ್ ನೋಡ್ತಾನೆ, ಮಾಡು. ತಿನ್ನಿಸ್ಲಾ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಪ್ರಸಾದ. ನಮ್ ಕ್ಯಾಮ್ರಾಮ್ಯಾನ್ ತಿನ್ನಿಸ್ಬೇಕಲ್ಲ, ಕ್ಯಾಮ್ರಾಮ್ಯಾನ್ ಪ್ಲೀಸ್ ಟರ್ನ್.
ತಿನ್ನೋದು ಅಂತನಾ? ಅಮೃತ ಕಣೋ ಇದು, ತಿನ್ನು ತಿನ್ನು.
ದೇವ್ರ ಪ್ರಸಾದ ಕಣೆ ಇದು, ದೇವ್ರ ಪ್ರಸಾದ.
ಇಲ್ಲಿ ತೋರ್ಸು ಇಲ್ಲಿ ರಾಯರ್ ಕಲ್ಲು,
ಅಮೃತ ಅಮೃತ ಅದು, ತಿನ್ನು.
ಇಲ್ಲಿ ತೋರ್ಸೋಣ ಇರೋ ಒಂದ್ ನಿಮಿಷ.
ಒಳಗಲ್ಲು.
ಬರೀ ಓಳು ಬರೀ ಓಳು.
ಈಗ ನಾವು ರಾಯರದು ಏಕಶಿಲಾ ಬೃಂದಾವನ ನಿಮಗೆ ತೋರಿಸ್ತೀನಿ. ಯಾರೆಲ್ಲ ನೋಡಿದ್ದೀರಾ ಅವರ ನೋಡ್ಕೊಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಇದು ರಾಯರ ಏಕಶಿಲಾ ಬೃಂದಾವನ. ಹಾಗೇನೆ ಯಾರೆಲ್ಲ ಒಬ್ಬ ಹೋಗಿ ನದೀಲಿ ಸ್ವಿಮ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಪ್ಲೀಸ್ ಸ್ವಿಮ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ನದಿಲಿ ಮೊಸಳೆಗಳಿರುತ್ತಂತೆ, ಬಿವೇರ್ ಅಂತ ಹಾಕಿದ್ದಾರೆ. ನೋಡಿಕೊಂಡು ಈಜು ಕೊಳಕ್ಕೆ ಹಿಡೀರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವಿಮ್ ಮಾಡೋರು ಪ್ಲೀಸ್ ಕೇರ್ಫುಲ್ಲಾಗಿ ಸ್ವಿಮ್ ಮಾಡಿ, ಮೊಸಳೆಗಳಿದೆಯಂತೆ ಅಂತ ನಾನು ಹೇಳ್ತಿಲ್ಲ, ಇಲ್ಲಿ ಬರ್ದಿರೋದು ಮತ್ತು ಇಲ್ಲಿ ಹೇಳ್ತಿರೋರು. ಈ ಬಿಸಿಲಿಗೂ ಈ ನೀರು ನೋಡ್ತಿದ್ರು, ಈ ಬಿಸಿಲಿಗೂ ಈ ನೀರನ್ನ ನೋಡ್ತಾ ಇದ್ರೆ ಹೋಗಿ ಹೋಗಿ ಸ್ನಾನ ಮಾಡ್ಬೇಕು ಅನಿಸ್ತಿರುತ್ತೆ, ಆ್ಯಂಡ್ ಅಲ್ಲೇ ಇರಬೇಕು ಅನ್ಸುತ್ತಲ್ವಾ? ಯಾರಿಗೆಲ್ಲ ಹಂಗೆ ಅನ್ಸುತ್ತೆ ನೀರು ನೋಡಿದ ತಕ್ಷಣ? ಈ ಬಿಸಿಲಲ್ಲಿ, ಎಸ್ಪೆಷಲಿ ಈ ಬಿಸಿಲಲ್ಲಂತೂ ಎಲ್ರಿಗೂ ನೀರಂದ್ರೆ ತುಂಬ ಇಷ್ಟ ಇರುತ್ತೆ. ಯಾಕಂದರೆ ಫುಲ್ ಸೆಕೆ. ಹಾ ಹಾ ಕೂತ್ಕೊಂಡ್ರೆ ಒಳಗಡೆ ಎಷ್ಟು ನೆಮ್ಮದಿ ಅಂದರೆ ಎದ್ದು ಬರೋಕ್ಕೆ ಮನ್ಸಿರಲ್ಲ, ಅಷ್ಟು ಸೂಪರಾಗಿರುತ್ತೆ. ಹಾಗೇನೆ ಇನ್ನೊಂದು ವಿಚಾರ ಏನಂದರೆ, ಪ್ಲೀಸ್ ಯಾರೆಲ್ಲ ಒಂದು ನದಿ ಇಲ್ಲ ಅಂತ ಹೇಳಿದ್ರೆ ದೇವಸ್ಥಾನ ಕಡೆ ಇರ್ತೀರೋ ಇಲ್ಲ ಯಾವ್ದಾರ ನದಿ ಕಡೆ ಹೋಗ್ತೀರಾ, ಪ್ಲೀಸ್ ಯಾರು ಕೂಡ ಸೋಪು ಸಾಬೂನು ಮತ್ತು ಏನೇನು ಯೂಸ್ ಮಾಡಿ ಆ ಒಂದು ನೀರನ್ನ ಹಾಳು ಮಾಡಬೇಡಿ, ಓಕೆನಾ? ಸೊ ಅದು ಅಷ್ಟು ಚೆನ್ನಾಗಿರಲ್ಲ. ಸೊ ಬನ್ನಿ ನೋಡಿ, ರಾಯರ ಇದು ರಾಯರದು ಏಕಶಿಲಾ ಬೃಂದಾವನ. ಹಾಂ ಇಲ್ವಾ? ಇದು ಏಕಶಿಲಾ ಬೃಂದಾವನ ಅಲ್ಲ? ಹ್ಞೂ ನೋಡಿ, ಇದು ರಾಯರು ಜಪ ಮಾಡಿರುವಂಥ ಕಟ್ಟೆ ಅಂತೆ. ನೋಡ್ತಿದ್ರೆ ಎಷ್ಟು ಖುಷಿ ಅನ್ಸುತ್ತಲ್ವಾ? ನೋಡಿ, ರಾಯರು ಜಪ ಮಾಡಿರುವಂಥ ಒಂದು ಅರಳಿ ಮರದ ಕಟ್ಟೆ ನಾವು ಈಗಲೂ ನೋಡ್ತೀವಿ ಅಂದರೆ ಎಷ್ಟು ಖುಷಿ ಅಲ್ವಾ? ಹಾಗೇನೆ ಇದು ನೋಡಿ, ಇದು ಕೂಡ ಜಪದ ಕಟ್ಟೆ. ಶ್ರೀ ಅಪಣ್ಣಾಚಾರ್ಯ ಪ್ರಿಯ Mantralaya ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ.
ಕಾವೇರಿ ಹೋಗಬೇಕಂದ್ರೆ ಐದು ದೇವರು ಅಪ್ಪಣೆ ಬೇಕಂತೆ. ಐದು ದೇವರ ಅಪ್ಪಣೆ. ಸೂರ್ಯ,
ರಾಯರು ಯಾಕೆ ಈ ಪ್ಲೇಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು ಅಂತಂದರೆ, ನೀವು ಇಲ್ಲಿಗೆ ಬಂದ್ಬಿಟ್ಟು ಒಂದ್ಸಲ ನೋಡಲೇಬೇಕು. ಯಾಕಂತ ಹೇಳಿದ್ರೆ ಎಷ್ಟು ಪ್ರಶಾಂತವಾಗಿದೆ ಒಂದು ಈ ಜಾಗ ಅಂದರೆ ನಿಜವಾಗ್ಲೂ ಹೋಗ್ಲಿಕ್ಕೂ ಕೂಡ ಮನ್ಸು ಬರಲ್ಲ, ಅಷ್ಟು ಚೆನ್ನಾಗಿದೆ ಈ ಒಂದು ಸ್ಥಳ ಅಂತ ಹೇಳ್ಬೋದು. ನೋಡಿ, ಪಕ್ಕದಲ್ಲೇ ಒಂದು ನದಿಯ ರೀತಿ ಇರುತ್ತೆ ಆ್ಯಂಡ್ ತಂಪಾದ ವಾತಾವರಣ ಮತ್ತು ಮರ ಗಿಡಗಳು. ವಾ, ಅದಕ್ಕೆ ಅನ್ಸುತ್ತೆ ರಾಯರು ಈ ಒಂದು ಈ ಒಂದು ಶುದ್ಧ ಪರಿಸರಕ್ಕೆ ಮನಸೋತಿರೋದು ಅಲ್ವಾ? ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಇದು ಬಿಚ್ಚಾಲಮ್ಮ ದೇವಸ್ಥಾನ. ಒಳಗಡೆ ಕ್ಯಾಮ್ರಾ ಅಲೋ ಇದೆಯಾ ಇಲ್ವಾ ಗೊತ್ತಿಲ್ಲ. ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ನಾನು ಕ್ಯಾಮ್ರಾನ ತೊಗೊಂಡು ಹೋಗ್ತೀನಿ. ನೋಡಿ, ಎಲ್ಲ ಕಡೆ ನೀವು ನೋಡಬಹುದು ಇಲ್ಲಿ ಸಗಣಿನ ಯೂಸ್ ಮಾಡಿದ್ದಾರೆ. ಅದು ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂದರೆ ಯಾವ ಸಿಮೆಂಟು, ಮಾರ್ಬಲ್, ಟೈಲ್ಸು ಕೂಡ ಯಾವುದಕ್ಕೂ ಯೂಸ್ ಇಲ್ಲ ಅನಿಸುತ್ತೆ ಅದನ್ನು ನೋಡಿದ್ರೆ. ಅಷ್ಟು ಸಖತ್ತಾಗಿದೆ ಅಂದ್ಕೊಳ್ಳಿ. ಮೇ ಬಿ ವೀಡಿಯೋಸ್ ಅಲೋ ಇದೆ ಅನಿಸುತ್ತೆ, ನೋಡೋಣ. ಇದು ಓಲ್ಡ್ ಟೆಂಪಲ್, ಹಳೆಯ ಒಂದು ದೇವಸ್ಥಾನ ಹಿಂಗಿತ್ತು ಒಂದು ಅರಳಿಕಟ್ಟೆ ಕೆಳಗಡೆ. ಈಗ ಎಷ್ಟು ರಿನೋವೇಷನ್ ಎಲ್ಲ ಮಾಡಿ ಈ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ನೋಡಬಹುದು. ಇದು ರಾಯರಿಗೆ ಬಳಸ್ತಿರುವಂತಹ ಒರಳುಕಲ್ಲು, ಅಪ್ಪಣ್ಣಾಚಾರ್ಯರು. ನೋಡಿ ನೋಡಿ, ಇದು ಅಪ್ಪಣ್ಣಾಚಾರ್ಯ ಅವರ ಮನೆ. ರಾಯರು ಇಲ್ಲಿಗೆ ಬಂದು ಇಲ್ಲಿಗೆ ಬಂದು ವಿಶ್ರಾಂತಿ ಪಡಿತಾ ಇದ್ರು ಅಂತ ಹೇಳ್ತಾರೆ. ಸೊ ಬನ್ನಿ, ನಾನು ನಿಮಗೆ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಹಾ, ಇಲ್ಲೇ ರಾಯರು ಮಲ್ಕೋತಿದ್ದಿದ್ದು. ಅದಕ್ಕೆ ಇಷ್ಟು ಜಾಗ ಮಾತ್ರ ಏನು ಮಾಡಿಲ್ಲ, ಹಂಗೆ ಬಿಟ್ಬಿಟ್ಟು ಈ ಜಾಗ. ಏನು?
ಸ್ಟಾರ್ಟ್.
ರಾಘವೇಂದ್ರ ಸ್ವಾಮಿ ಮನೆಯಲ್ಲಿ ಹದಿಮೂರು ವರ್ಷಗಳ ಕಾಲ ಅಪ್ಪಣಾಚಾರ್ಯ ಜೊತೆಯಲ್ಲಿದ್ದರು. ಜಪದ ಕಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿ ಜಪ ಮುಗಿಸ್ಕೊಂಡ್ಬಂದು ಹೊರಗಡೆ ಗ್ರಿಲ್ ಹಾಕಿದ್ರಲ್ಲ, ಗ್ರಿಲ್ಲಲ್ಲಿ ಕೂತ್ಕೊಂಡು ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ಮಾಡ್ತಾ ಇದ್ರು. ಅಪ್ಪಣಾಚಾರ್ಯರು ಕೈ ಒತ್ತೋದು, ಕಾಲು ಒತ್ತೋದು ಎಲ್ಲ ಮಾಡ್ತಾ ಇದ್ರು. ಈ ಮನೆಯಲ್ಲಿ ಏನಪ್ಪ ಅಂದ್ರೆ ಹುತ್ತ ಇತ್ತು. ಆ ಹುತ್ತದಲ್ಲಿ ಜೀವಂತ ಸರ್ಪ ಇತ್ತು. ಆ ಸರ್ಪದ ಹೆಸರು ಕೃಷ್ಣ ಸರ್ಪ ಅಂತೇಳಿ. ಅದು ಕೃಷ್ಣ ಸರ್ಪ ಏನ್ ಮಾಡ್ತಿತ್ತು, ಹನ್ನೆರಡುವರೆಗೆ ಏನಪ್ಪ ಅಂದ್ರೆ ಅಭಿಷೇಕ ಅಭಿಷೇಕ ಅಭಿಷೇಕದ ಅವಿ ಆಗಿಂದ ತಗೊಂಡು ಆ ಹಾಲು ತಮ್ಮಿಗೆಲ್ಲ ಹಾಲು ತಗೊಂಡೋಗಿ ಇಟ್ಕೊ ಇಟ್ಕೊಂಡು ಕೊಡ್ತಿದ್ರು. ಯಾರು ಅಪಣಾಚಾರ ಅಪಣಾಚಾರ ಇಟ್ಕೊಂಡು ಕೊಡ್ಕೊಳ್ಳಿ ಕೃಷ್ಣ ಸರ್ಪ ಹೊರಗಡೆ ಹೋಗಿ ಹಾಲು ಕುಡಿದು ಬಂದು ಮತ್ತೆ ಹುತ್ತ ಸೇರ್ತಾ ಇತ್ತು. ದಿನಾ ದಿನಂಪ್ರತಿ ನೋಡ್ತಾ ಇದ್ರು, ಅಪಣಾಚಾರ ನೋಡ್ತಿದ್ರು, ರಾಘವೇಂದ್ರ ಸ್ವಾಮಿಗಳು ನೋಡ್ತಾ ಇದ್ರು. ಅಪಣಾಚಾರ್ಯ ಹೇಳಿದ್ರು, ಸ್ವಾಮಿ ನೀವು ಬ- ಬ- ಬೃಂದಾವನ ಪ್ರವೇಶ ಮಾಡೋ ಕಾಲ ಸನ್ನಿಹಿತವಾಗಿದೆ. ಈ ಮನೆಗೆ ಮುಂದೆ ಏನಪ್ಪಾ ಅಂದ್ರೆ ಭವಿಷ್ಯತ್ ಕಾಲದಲ್ಲಿ ಏನಪ್ಪ ಸಣ್ಣ ಸಣ್ಣ ಮಕ್ಕಳು ಹೆಣ್ಮಕ್ಳು ಅವರೆಲ್ಲ ಬರ್ತಾರೆ. ಈ ಮನೆಗೆ ಬಂದ್ರಪ್ಪ ಅಂದ್ರೆ ಕೃಷ್ಣ ಸರ್ಪ ನೋಡಿ ಅವ್ರು ಭಯಭೀತರಾಗ್ತಾರೆ. ಏನಾದರೂ ಈಗ ಪರಿಹಾರ ಕಂಡು ಅಂದ್ರೆ ರಾಘವೇಂದ್ರ ಸ್ವಾಮಿ ಅಂದ್ರು, ಈ ಸಂತ ಸ- ಸರ್ಪ ಅಂದ್ರೆ ನೀವು ಹೊರಗಡೆ ನೋಡ್ತಿಲ್ಲ ಆಸೆ ಅಂತ ಸರ್ಪ ಅಲ್ಲ ಇದು, ದೈವೀ ಸಂಸ್ಥ ದೈವೀ ಸಂಭೂತವಾಗಿರ್ತಕ್ಕಂಥ ಸರ್ಪ ಇದು. ಭಗವಂತನನ್ನು ಕುರಿತು ನಾನೇ ಪ್ರಾರ್ಥನೆ ಮಾಡ್ತೇನೆ ಅಂತ ರಾಘವೇಂದ್ರ ಸ್ವಾಮಿ ಭಗವಂತನ ಕುರಿತು ಪ್ರಾರ್ಥನೆ ಮಾಡಿ ಶುರು ಮಾಡಿದ ಕೂಡಲೇ ಕೃಷ್ಣ ಸರ್ಪ ಸ್ವಯಂ ಈ ಮನೆಗೆ ಬಂದವರಿಗೆ ನನ್ನಿಂದ ತೊಂದರೆ ಆಗಬಾರ್ದು ಅಂತೇಳಿ ಅದೇ ಸರ್ಪ ಸ್ವಯಂ ಶಿಲೆ ಆಯಿತು. ಶಿಲೆಯಾಗಿರ್ತಕ್ಕಂಥ ಸ್ವಯಂ ಶಿಲೆಯಾಗಿರ್ತಕ್ಕಂಥ ಕೃಷ್ಣ ಸರ್ಪವನ್ನು ರಾಘವೇಂದ್ರ ಸ್ವಾಮಿ ಹುತ್ತದಿಂದ ತೆಗೆದು ಅವರೇ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ bichale ನಾಗಪ್ಪ ಭಾಳ ಜಾಗೃತ ನಾಗಪ್ಪ. ಮಂಗಳವಾರ ದಿವಸ ಏನಪ್ಪ ಪಂಚಾಮೃತ ಅಭಿಷೇಕ ಆಗ್ತದೆ, ಷಷ್ಠಿ ದಿವಸ ಕ್ಷೀರಾಭಿಷೇಕ ಆಗ್ತದೆ. ಇಲ್ಲಿ ಕಾಯಿ ಹಾಕಿರ್ತಾರೆ ಅಂದ್ರೆ ಕುಜದೋಷ, ಸರ್ಪದೋಷ, ಸಂತಾನ ಪ್ರಾಪ್ತಿ ಯಾರಿಗಾಗಿಲ್ಲ, ಮಕ್ಕಳು ಯಾರಿಗಾಗಿಲ್ಲ, ಕಲ್ಯಾಣ ಪ್ರಾಪ್ತಿ ಯಾರಿಗಾಗಿಲ್ಲ, ಯಾರಿಗೆ ಲಗ್ನ ಆಗಿಲ್ಲ, ಸಂತಾನ ಆಗಿಲ್ಲ, ಕುಜದೋಷ ಸರ್ಪದೋಷ ಐದು ವಾರ, ಏಳು ವಾರ, ಹನ್ನೊಂದು ವಾರ ಅಭಿಷೇಕ ಭರಿಸಿ ತಮ್ಮ ಗೋತ್ರ ನಕ್ಷತ್ರ ಹೇಳಿದ್ರೆ ನಿಮ್ಮ ಗೋತ್ರ ನಕ್ಷತ್ರ ತಗೊಂಡು ನಾವೇನಪ್ಪ ಅಂದ್ರೆ ಅಭಿಷೇಕ ಮಾಡೋದನ್ನ ನೀವು ಮನೆಯಲ್ಲಿ ಕುತ್ಕೊಂಡು ನೋಡ್ಬೋದು. ಬೆಂಗಳೂರಿಗಿರ್ರಿ, ಬಾಂಬೆದಾಗಿರ್ರಿ, ಎಲ್ಲರಿರಲಿ. bichale ನಾಗಪ್ಪ ಅಂತ ಒಂದು ಯೂಟ್ಯೂಬ್ ಇದೆ, ಕೃಷ್ಣಾಚಾರ ಆಚಾರ ಅಂತ ಅವ್ರದ್ದೊಂದು ಯೂಟ್ಯೂಬ್, ಎರಡು ಯೂಟ್ಯೂಬ್ ಇದೆ. ನೀವು ಡೌನ್ಲೋಡ್ ಮಾಡ್ಕೊಂಬಿಟ್ಟು ಅಲ್ಲೇ ಕೂತ್ಕೊಂಡು ನಮಸ್ಕಾರ ಮಾಡಿಬಿಡ್ಬೋದು. ಯಾರಿಗೆ ಆರೋಗ್ಯ ಭಾಗ್ಯ, skin disease, finance problem, court cases, ಯಾರಿಗೆ ಪ್ರಮೋಷನ್ ಆಗಿಲ್ಲ, ಯಾರಿಗೇನಪ್ಪ ಅಂತಂದ್ರೆ ಟ್ರಾನ್ಸ್ಫರ್ ಆಗಿಲ್ಲ, ಯಾರಿಗೆ ವಿದ್ಯಾದಲ್ಲಿ ಅಭಿವೃದ್ಧಿ ಆಗಿಲ್ಲ, ವ್ಯವಸಾಯದಲ್ಲಿ ಅಭಿವೃದ್ಧಿ ಆಗಿಲ್ಲ, ಗೃಹ ಪ್ರಾಪ್ತಿ ಆಗ್ಬೇಕಂತ ರೊಕ್ಕ ಇರಲ್ಲ ಅಂತ ಲಕ್ಷ್ಮೀ ಕಟಾಕ್ಷ ಅಂತೇಳಿ ಒಂದು ಇದಿದೆ. ಅದನ್ನು ಕೂಡ ಏನಪ್ಪ ಅಂತ ಮಾಡ್ಕೋಬೋದು. ಪಂಚಾಮೃತ ಅಭಿಷೇಕ ಮಂಗಳವಾರ ಆಗ್ತದೆ, ಎರಡುನೂರ ಇಪ್ಪತ್ತು ರೂಪಾಯಿ ಇದೆ. ಕ್ಷೀರಾಭಿಷೇಕ ನಾಗಪ್ಪ ಷಷ್ಠಿ ಅಂದರೆ ಭಾಳ ಕ್ಷೀರಾಭಿಷೇಕ ಆಗ್ತದೆ, ಅವತ್ತು ಮುನ್ನೂರ ಇಪ್ಪತ್ತಿದೆ. ಪಂಚಾಮೃತ ಅಭಿಷೇಕ ಮಾಡಿದ್ರು ಪಂಚಾಮೃತ ಅಭಿಷೇಕ ಮಾಡೋದು, ಕಾಯಿ ಸಮರ್ಪಣೆ ಮಾಡೋದು, ಕಾಯಿ ಸಮರ್ಪಣೆ ಮಾಡೋದು. ಬರ್ಸೋರು ಪಂಚಾಮೃತ ಅಭಿಷೇಕ ಇಲ್ಲಿನ ಬರ್ಸೋದು ಅಷ್ಟೇ.
ಇದು ರಾಯರು ವಿಶ್ರಾಂತಿ ಪಡೆದ ಸ್ಥಳ ಅಂತ ಹೇಳ್ತಾರೆ. ಅದಕ್ಕೇನೆ ಈ ಒಂದಿಷ್ಟು ಜಾಗ ಮಾತ್ರ ಅವರು ಸಗಣಿಯಿಂದ ಅವರು ತಾಸ್ತಿರ್ತಾರೆ. ಇನ್ನು ಮಿಕ್ಕಿದೆಲ್ಲ ಫುಲ್ಲು ಏನು ಹಾಕಿದ್ದಾರೆ, ಟೈಲ್ಸ್ ಹಾಕಿದ್ದಾರೆ. ನಾವೀಗ ಎಲ್ಲಿದ್ದೀವಿ? ಪಂಚಮುಖಿ ದೇವಸ್ಥಾನ. ಇಲ್ಲಿ ಇಲ್ಲಿ
ಹಿಂಗ್ ಮೊಖನ ಅಂತ ಇದೆಯಾ?
ಸ್ವಯಂಭೂ ಉದ್ಭಾದ ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದಗಳು. ರಾಘವೇಂದ್ರ ಸ್ವಾಮಿ ಇಲ್ಲಿ ಬಂದು ಹನ್ನೆರಡು ವರ್ಷ ತಪಸ್ಸು ಮಾಡಿದ್ರೆ ಪಂಚಮುಖಿ ಆಂಜನೇಯ ಕಲ್ಲಿನ ಮೇಲೆ ಉದ್ಭವ ಆಗಿರೋದು. ಒಳಗಡೆ ಆಂಜನೇಯ, ನರಸಿಂಹ, ಗರುಡ, ಹಯಗ್ರೀವ, ವರಹ. ಅದಾದ್ಮೇಲೆ ಈ ಕಡೆ ನಿಂತು ಪಂಚಮುಖಿ ಆಂಜನೇಯ ರಾಘವೇಂದ್ರ ಸ್ವಾಮಿಗೆ Mantralaya ಹೋಗ್ಲಿಕ್ಕೆ ದಾರಿ ತೋರಿಸಿದ್ದು. ಈ ದಿಕ್ಕಿನಲ್ಲಿ ಹೋಗಿ ಬೃಂದಾವನ ಆಗ್ಲಿಕ್ಕೆ ಹೇಳಿದ್ದು. ಆಗ ಉದ್ಭಾದ ಸ್ವಯಂಭೂ ಪಂಚಮುಖಿ ಸ್ವಾಮಿಯ ಪಾದ. ನಮಸ್ಕಾರ ಮಾಡ್ಬೇಕಮ್ಮ, ಪಾದ ಮುಟ್ಟಿ ಕುಂಕುಮ ಹಚ್ಕೊಳ್ಳಿ. ಆಂಜನೇಯ, ನರಸಿಂಹ, ಗರುಡ, ಹಯಗ್ರೀವ, ವರಹ, ಉದ್ಪಾದ ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದ.
ನನಗೆ ಪ್ರಸಾದ ಕೊಟ್ಟರು ಬಾಳೆಹಣ್ಣು, ತುಂಬ ಖುಷಿ ಆಯಿತು. ಏನಂತ ಗೊತ್ತಿಲ್ಲ, ಎಲ್ಲರೂ ಕೂಡ ಜೋಡಿಸ್ತಾ ಇದ್ರು. ಯಾಕಂತ ಹೇಳಿದ್ರೆ ಇಲ್ಲಿ ಈ ಥರ ಕಲ್ಲುಗಳನ್ನ ಜೋಡಿಸಿದ್ರೆ ಬೇಗನೆ ಮನೆ ಕಟ್ತೀವಿ ಅಂತ. ಸೊ ನನಗೂ ಕೂಡ ಆಸೆ ಇದೆ, ಸೊ ಹಂಗಾಗಿ ನಾನು ಕೂಡ ಕಟ್ತೀನಿ. ನೋಡೋಣ. ನೋಡಿ, ನಾನು ಐದು ಫ್ಲೋರ್ ಮನೆ ಕಟ್ಟಿದ್ದೀನಿ, ಐದು ಫ್ಲೋರ್ ಮನೆ. ಸೊ ನಂಬಿಕೆ, ಅವರವರ ನಂಬಿಕೆ ಅಷ್ಟೇ. ಇದು ಪಂಚಮುಖಿ ಅವರ ಪಾದರಕ್ಷೆಗಳು. ಇದು ಹೊಸದಲ್ಲ, ಹಳೇದ ಹೊಸದದು? ಇದು ಹಳೇದ ಹೊಸ್ದ? ಇದು ಹಳೇದ ಹೊಸ್ದ? ಹಳೇದ ಹೊಸ್ದ ಅಂದೆ. ಹ್ಮ್ ನೋಡಿ, ಇಲ್ಲಿ ಕುಡಿಯಕ್ ನೀರಿಲ್ಲ ಅಂತ ಸಾಯ್ತಾವ್ರೆ ರಾಯಚೂರಲ್ಲಿ.
ತರ ನೀರ್ ಹಾಕೊಂಡು ಹೋಗ್ತಾ ಇದು ತುಂಬಾನೇ ಒಂದು ಪ್ಲಾನ್ ಆಕ್ಚುಲಿ.
ಈ ನನ್ನ ಮಗ ಕಾಲಿಗೆ ನೀರ್ ಹಾಕೊಂಡು ಹೋಯ್ತವನೇನು.
ನೀವೇನಾದ್ರು ನೆಕ್ಸ್ಟ್ ಫ್ಯೂಚರ್ ಅಲ್ಲಿ Mantralaya ಕ್ಕೆ ಬಂದ್ರೆ,
ಹಾ
ನೀವೇನಾದ್ರು ನೆಕ್ಸ್ಟ್ ಫ್ಯೂಚರ್ ಅಲ್ಲಿ Mantralaya ಕ್ಕೆ ಬಂದ್ರೆ ಈ ಪ್ಲಾನ್ ನ ಯೂಸ್ ಮಾಡ್ಕೊಳ್ಳಿ, ಓಕೆನಾ?
ಲಿಂಗು ಚಪ್ಪಲಿ ಹಾಕೋ ಬರ್ಬೇಕಿತ್ತು ನೀವು ಅಂತ ಮಾಡು ಬ್ಲಾಗ್ನ.
ಹಾ
ನಾನು ಆಕ್ಚುಲಿ ಇದನ್ನ ಯೂಸ್ ಮಾಡ್ಕೊತೀನಿ ಯಾವಾಗ್ಲೂ.
ಏನ್ ಯೂಸ್ ಮಾಡ್ತಿದ್ಯಾ?
ಕಾಲ್ ಬಿಸಿ ಬಿಸಿ ಇರುತ್ತೆ, ಅವಾಗ ಹಾಕಿದಾಗ ಭೂಮಿಗೂ ನೀರು ಹೋಗುತ್ತೆ, ನಮ್ ಕಾಲು ತಂಪಾಗುತ್ತೆ.
ಹಾ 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 ಹಾ
ಅಭಿರಾಜ್ಗೆ ಇವೆಲ್ಲ ಗೊತ್ತಿಲ್ಲ, ಅವ್ನು ಹೇಳ್ಕೊಡ್ತಾ ಇದೀನಿ ನಾನು.
ಸರಿ ಕಣಪ್ಪ. ಸರ್ದಿದ್ದಿ ಏನ್ ವಿಶೇಷ ಇಲ್ಲಿ?
ಮಹಾಲಕ್ಷ್ಮಿ ಉದ್ಭವ ಮೂರ್ತಿ, ರಾಯರ ಮನೆ ದೇವರು. ರಾಯರಲ್ಲಿ ಆಶೀರ್ವಾದ ತಗೊಂಡೆ ಹನ್ನೆರಡು ವರ್ಷ ತಪಸ್ಸು ಮಾಡಿದ್ದು. ಆ ತಪಸ್ಸು ಮೆಚ್ಚಿ ಆಂಜನೇಯ, ನಾರಸಿಂಹ, ಗರುಡ, ಹಯಗ್ರೀವ, ವರಹ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಇವರ ದರ್ಶನ ಆದ ಮೇಲೆ Mantralaya ಕ್ಕೆ ಹೋಗಿ ಬೃಂದಾವನ ಪ್ರವೇಶ ಆಗಿರೋದು. ಈ ಕಡೆ ಶಂಖ, ಈ ಕಡೆ ಚಕ್ರ, ಶಂಖ ಚಕ್ರ ಸಮೇತ ಉದ್ಭವ ಆಗಿರೋದಿಲ್ಲಿ ಸ್ವಯಂಭೂ.
ಏನ್ ಬೇಡ್ಕೊಂಡ್ ಹಾಕ್ಬೇಕು? ಏನ್ ಮಾಡ್ಬೇಕಿತ್ತು ನಾನು ನಿಮ್ಗೆ?
ಸುಮ್ಮನೆ ಅವಾಗಲೂ ಅದೇ ಮಾಡಿದ್ದು.
ಸುಮ್ನೆ ಕುತ್ಕೋಬೇಕಿತ್ತಾನೆ.
ಅಪ್ಪ, ನಾನು ಒಬ್ಬನೇ ಮಾಡ್ಕೋತೀನಿ ಸುಮ್ಮನೆ. ಎಲ್ಲರೂ ನನ್ನ ಬ್ಲಾಗಲ್ಲಿ ಬರ್ ಬಂದರೆ ಎಷ್ಟು ಕೊಡ್ತೀಯ ಎಷ್ಟು ಕೊಡ್ತೀಯ ಅಂತ ಕೇಳ್ತಾರೆ. ನಾನೇ ಬಡವ, ನಾನು ಎಲ್ಲಿಂದ ಕೊಡಲಿ ಅಲ್ವಾ? ಸೊ ಹಾಗಾಗಿ ಎಷ್ಟು ಕೊಡ್ತೀನಿ ಅಂತ ಕೇಳಿದ್ರು ನಾನು ಒಬ್ಬನೇ ತಿಂತಿದ್ದೀನಿ. ಹೆಂಗಿದೆ?
ನಾವೀಗ ಗೋಶಾಲೆಗೆ ಬಂದಿದ್ದೀವಿ. ಗೋಶಾಲೆ ಮುಗಿಸ್ಕೊಂಡು ವೆಂಕಟರಮಣ ದೇವಸ್ಥಾನಕ್ಕೆ ಹೋಗ್ತೀವಿ. ಇವತ್ತಿನ ಡೇ ಇವತ್ತು ಮುಗಿಯುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ಮತ್ತೆ ರಿಟರ್ನ್ ನಾವು ಮಠಕ್ಕೆ ಹೋಗಬೇಕು. ಮಠಕ್ಕೆ ಹೋಗ್ಬಿಟ್ಟು ನಾನು ನಿಮಗೆ ವಿಡಿಯೋ ಮಾಡ್ತೀನಿ, ಓಕೆನಾ? ಫುಲ್ ವಿಡಿಯೋ ನೋಡಿ, ಗೋಶಾಲೆ ನಿಮಗೆ ತೋರಿಸ್ತೀನಿ. ನಾನು ತಿನ್ನು, ನಂದೊಂದು ತಿನ್ನು. ಬಾ, ಹ್ಞೂ ಎತ್ಕೊಬ ನೋಡ, ಇಷ್ಟ ಹಂಗೆ ಕೊಡು.
ವಿವೋ ಫೋನಲ್ಲಿ
ಅಭಿ, ಒಂದ್ ನಿಮಿಷ ಇರೋ ಅಭಿ. ಎಲ್ಲ ಒಟ್ಟಿಗೆ ತಿರ್ಕೊಂಡು ಇರೋ ಅಭಿ.
ಯಾಕೆ ನುಗ್ಗಕ್ಕಿರ್ಲಿಲ್ವಾ ನಿಂಗೆ?
ಪ್ರತಿದಿನ ಹಾಲು ಇದ್ರದೇ ಕೊಡ್ತಾ ಇರೋದು.
ದೇವಸ್ಥಾನಕ್ಕೆ ಹೋಗ್ತಾರೆ ಸರ್ ಬೆಳಿಗ್ಗೆ ಐದು ಗಂಟೆಗೆ ಅಭಿಷೇಕಕ್ಕೆ ಹೋಗುತ್ತಾರೆ.
ಹಾಂ, ಓಕೆ. ಈ ಹಸುನಾ?
ಆರು ಗಂಟೆಗೆ ಏಳು ಗಂಟೆಗೆ ಬರ್ತಾರೆ ಸಾಯಂಕಾಲ ಬೆಳಿಗ್ಗೆ.
Okay okay. ಏನು ನುಗ್ಬೇಕು ಕೆಳಗಡೆ, ಹಸು ಕೆಳಗಡೆ
ಏನು ದೋಸೆ ಗೀಸೆನೇ ಇರ್ತಾವ, ಅದಕ್ಕೋಸ್ಕರ.
ನುಗ್ಬೇಕಂತ.
ಹ್ಞೂ ಓಕೆ.
ಹ್ಞೂ ದಿನ ರಾಯರ ಮಠಕ್ಕೆ ಹೋಗುತ್ತೆ ಬೆಳಗ್ಗೆ ಐದು ಗಂಟೆಗೆ.
ಹ್ಞೂ ಬೆಳಿಗ್ಗೆ.
Okay okay.